ನಮಸ್ತೆ friends, welcome to vlog, today vlog. ಇವತ್ತು ಬೆಳಗ್ಗೆ ಪಲಾವ್ ಮಾಡಿದೆ. ಪಲಾವ್ ಮಾಡಿದ ನಂತರ ಏನು ಮಾಡೋಣ, ಮಧ್ಯಾಹ್ನ ಮೊಸಪ್ಪು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮೊಸಪ್ಪು ಮಾಡೋಕ್ಕೆ ನಾನು 3 ಥರ ಸೊಪ್ಪು ತೊಗೊಂಡಿದ್ದೀನಿ. ಅರವೆ, ಸಬ್ಸಿಗೆ ಮತ್ತು ಮೆಂತ್ಯ. ಮೊಸಪ್ಪು ಅಂದಿದ ತಕ್ಷಣವೇ ಬೇರೆಯವ್ರಿಗೆಲ್ಲ ಗೊತ್ತಾಗಲ್ಲ, ಮಂಡ್ಯ ಸೈಡವ್ರಿಗೆ ಮೊಸಪ್ಪು ಅಂದರೆ ಗೊತ್ತು, ಸೊಪ್ಪಿಂದ ಮಾಡೋ ಸಾಂಬಾರು. ಇಲ್ಲಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ಬೇಯಿಸೋಕ್ಕೆ. ಬಟ್ ಜಾಸ್ತಿ ಅನಿಸ್ತಾ ಇದೆ, ಬಟ್ ಅದು ಜಾಸ್ತಿ ಆಗಲ್ಲ. ನೀರು ಹಾಕಿದ ತಕ್ಷಣ, ಸೊಪ್ಪು ಬೆಂದಿದ ತಕ್ಷಣ ಅದು ಕ್ವಾಂಟಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಸೊಪ್ಪನ್ನೆಲ್ಲ ಈಗ ಕುಕ್ಕರ್ ಒಳಗಡೆ ಹಾಕ್ತಾಯಿದ್ದೀನಿ. ಅದಾದ ನಂತರ ಇಲ್ಲಿ ನಾನು ಸೊಪ್ಪು ಜೊತೆಗೆ ಮೊಸಪ್ಪಿಗೆ ಏನೇನು ಬೇಕಂದರೆ ಟೊಮೊಟೊ, ಬೇಳೆ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಎಷ್ಟು ಬೇಕಾಗುತ್ತೆ. ಸೊ ಈಗ ನಾನು ಇಟ್ಟಿದ್ದೀನಿ ನೋಡಿ ಸ್ಟವ್ ಮೇಲೆ. ಈಗ ಅದಕ್ಕೆ ಏನೇನು ಬೇಕಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬೇಳೆ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಇಷ್ಟನ್ನು ನಾನು ಏನು ಮಾಡ್ತೀನಿ ಅಂದರೆ ಹೆಚ್ಚಿಬಿಟ್ಟು ಆ ಸೊಪ್ಪು ಜೊತೆನೇ ಮಿಕ್ಸ್ ಮಾಡಿ ಕುಕ್ಕೋಕಿಡ್ತೀನಿ. ಇಷ್ಟು ಬೇಕಾಗುತ್ತೆ ಮೊಸಪ್ಪು ಮಾಡೋಕ್ಕೆ. ಟೊಮೊಟೊ ಹೆಚ್ಕೊಂಡಾಗಿದೆ. ನೀವು ಮೊಸಪ್ಪಿಗೆ ಟೊಮೊಟೊ ಎಷ್ಟು ಹಾಕ್ತೀರೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾನು ಒಂದು 6 ಟೊಮೊಟೊ ತೊಗೊಂಡಿದ್ದೀನಿ, 4 ಬೆಳ್ಳುಳ್ಳಿ, ಒಂದು 15ರಿಂದ 18 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಖಾರಕ್ಕೋಸ್ಕರ. ಎಲ್ಲ ತೊಳೆದು ಬಿಟ್ಟು ಈರುಳ್ಳಿ ಎಲ್ಲ ಹೆಚ್ಚಿಬಿಟ್ಟು ಏನು ಹಾಕಿದ್ದೀನಿ, ಕುಕ್ಕರ್ಗೆ ಹಾಕಿ ನೀರು ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸಿದೆ. ಇದನ್ನು ಕೂಗಿಸ್ಕೊಬೇಕು. ಇದು ಒಂದು 2 ವಿಷಲ್ ಹೊಡಿಬೇಕು. 2 ವಿಷಲ್ ಆದಮೇಲೆ ಅದು ಬೆಂದಿರುತ್ತೆ. 2 ವಿಷಲ್ ಹಾಕಿಸ್ಬೇಕು. ಸೊ ನಾನೀಗ ನೀರು ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಕುಕ್ಕರ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಅದು 2 ವಿಷಲ್ ಬರುತ್ತೆ. 2 ವಿಷಲ್ ಆಗಬೇಕದು. ಮತ್ತು ಸೊಪ್ಪು ಬೇಳೆ ಎಲ್ಲ ಬೇಯಬೇಕು ಚೆನ್ನಾಗಿ. ಸೊ ಈಗ ವಿಷಲ್ ತೆಗೆದಿದ್ದೀನಿ. ವಿಷಲ್ ಆಗಿದೆ 2. ಸೊಪ್ಪು ತುಂಬ ಚೆನ್ನಾಗಿ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಬೇಳೆ, ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಬೆಂದಿದೆ. ಈಗ ಏನು ಮಾಡಬೇಕಂದ್ರೆ ಇದನ್ನು ಸೊಪ್ಪು ಮತ್ತು ನೀರನ್ನು ಸಪ್ರೇಟ್ ಮಾಡಬೇಕು. ಅಂದರೆ ನೀರನ್ನು ನಾವು ಬಸ್ಕೊಬೇಕಾಗತ್ತೆ, ಸೊಪ್ಪನ್ನ ಮಾತ್ರ ರುಬ್ಕೋಬೇಕು. ಇಲ್ಲಿ ನಮಗೆ ನೀರು ಆಮೇಲೆ ಬೇಕಾಗುತ್ತೆ. ಸೊ ನಾ ಏನು ಮಾಡ್ತಾಯಿದ್ದೀನಿ, ಬಸ್ಕೊತಾ ಇದ್ದೀನಿ. ಅಂದರೆ ನೀರನ್ನು ಸೊಪ್ಪನ್ನು ಸಪ್ರೇಟ್ ಮಾಡ್ತಾಯಿದ್ದೀನಿ. ಬೇಯಿಸ್ಕೊಂಡಿರೋ ನೀರನ್ನು ಸೊಪ್ಪನ್ನು ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ಯಾಕಂದರೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಬೆಂದಿರೋ ಸೊಪ್ಪನ್ನೆಲ್ಲ ಈಗ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ ಈಗ ತಣ್ಣಗಾಗಿದೆ. ನೋಡಿ ಇದು ನೀರು, ಅಂದರೆ ಬೇಯಿಸಿರೋ ಸೊಪ್ಪಿನ ನೀರು, ಇದು ಸೊಪ್ಪು. ಈಗ ಇದು ತಣ್ಣಗಾಗಿದೆ. ಇದನ್ನು ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಕೆಲವರು ತರಿ ತರಿಯಾಗಿ ರುಬ್ತಾರೆ, ಕೆಲವರು ನುಣ್ಣಗೆ ರುಬ್ತಾರೆ. ನಾನು ಮೀಡಿಯಮಾಗಿ ರುಬ್ತೀನಿ. ತೀರಾ ತರಿ ತರಿಯಾಗಿ ರುಬ್ಬಲ್ಲ, ತೀರಾ ನುಣ್ಣಗೂ ರುಬ್ಬಲ್ಲ. ಕೆಲವರು ಏನು ಮಾಡ್ತಾರೆ, ರುಬ್ಬೋದೇ ಇಲ್ಲ, ಇದನ್ನೇ ಒಂದು 3-4 ವಿಷಲ್ ಹಾಕಿ ಚೆನ್ನಾಗಿ ಮಸೆದು ಬಿಡ್ತಾರೆ. ಮಂತ್ ಬರುತ್ತಲ್ಲ, ಮಂತಲ್ಲಿ ಮಸಿತಾರೆ.
ನಾನು ಸ್ವಲ್ಪ ರುಬ್ಬಕ್ಕೆ ಕಾಯಿ ಹಾಕ್ಕೊತೀನಿ, ಯಾಕಂದರೆ ಟೇಸ್ಟ್ ಇರುತ್ತೆ ಅಂತ. ಕೆಲವ್ರು ಹಾಕ್ಕೊತಾರೆ, ಕೆಲವ್ರು ಹಾಕ್ಕೊಳ್ಳಲ್ಲ. ನಾನು ಹಾಕ್ಕೊತೀನಿ. ಕಾಯಿ ಹಾಕ್ಕೊಂಡು ರುಬ್ತಾಯಿದ್ದೀನಿ. ಕಾಯಿ ಏನಕ್ಕೆ ಅಂದರೆ ಒಂದು ಟೇಸ್ಟ್ ಕೊಡುತ್ತೆ, ಒಂದು ಒಳ್ಳೆ ತಿಕ್ನೆಸ್ ಕೊಡುತ್ತೆ ಮತ್ತು ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಕಾಯಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಮೊಸರು ಸೊಪ್ಪು ಹಾಕಿ ಅದೇ ನೀರು ಹಾಕ್ಕೊಂಡಾದರೂ ರುಬ್ಕೊಬೋದು, ಇಲ್ಲ ನೀವು ಬೇರೆ ನೀರಾದ್ರು ಹಾಕ್ಕೊಂಡು ರುಬ್ಕೊಬೋದು. ನೋಡಿ, ನಾನು ಈ ಥರ ರುಬ್ಕೊಂಡಿದ್ದೀನಿ. ಮೀಡಿಯಮ್, ತೀರಾ ನುಣ್ಣಗೂ ಇಲ್ಲ, ತೀರಾ ತರ್ತರಿನೂ ಇಲ್ಲ. ಅದಾದ ನಂತರ ನಾನು ಏನು ಮಾಡ್ತಾಯಿದ್ದೀನಿ, ಏನು ಬೇಯಿಸ್ಕೊಂಡಿದ್ನೋ ಅದೇ ಕುಕ್ಕರ್ಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಸಾಸಿವೆ ಆದಮೇಲೆ ಒಂದು 3 ಒಣಗಿದ ಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಅದ ನಂತರ ಈರುಳ್ಳಿ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಈರುಳ್ಳಿ ಫ್ರೈ ಆಗಬೇಕು, ಎಲ್ಲರಿಗೂ ಗೊತ್ತು, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆದರೆ ಸಾಂಬಾರು ಟೇಸ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮೊಸಪ್ಪಂತೂ ನಮ್ಮನೇಲಿ ಎಲ್ಲರಿಗೂ ಫೇವ್ರೇಟು. ಈಗೇನು ಮಾಡ್ತೀನಿ, ರುಬ್ಬಿರೋವಂಥ ಮಿಶ್ರಣನ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ರುಬ್ಬಿರೋ ಮಿಶ್ರಣ ಹಾಕಿ ನೀವು ಈಗ ಈ ನೀರನ್ನ ನಿಮಗೆ ಎಷ್ಟು ಅಳತೆಗೆ ಬೇಕು ಅಂದರೆ ಗಟ್ಟಿಗೆ ಬೇಕಾ, ತೆಳು ಬೇಕಾ, ಎಷ್ಟು ಬೇಕೋ ಅಷ್ಟಿಗೆ ನೀರು ಸೇರಿಸ್ಕೊಬೋದು. ಇಷ್ಟೇ ಬೇಕಂತಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ಗಟ್ಟಿ ತೆಳು ನೀವು ಎಷ್ಟು ಬೇಕು ಮಾಡ್ಕೊಬೋದು. ಇಲ್ಲಿ ನಾನೆಲ್ಲ ನೀರನ್ನೂ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಅದು ಗಟ್ಟಿ ಆಗುತ್ತೆ ಅಂತ ನನಗೆ ಗೊತ್ತು. ಅದಾದ ನಂತರ ನಾನು ಸಾಲ್ಟ್ ಹಾಕಿ ಒಂದು ಕುದಿ ಬಂದರೆ ಸಾಂಬಾರು ರೆಡಿ. ತುಂಬಾ ಟೇಸ್ಟಿಯಾಗಿದೆ. ಸೊ ಸಾಂಬಾರು ಆಗಿದೆ. ಈಗ ಊಟಕ್ಕೆ ತೊಗೊತಾ ಇದ್ದೀವಿ. ಅನ್ನ ಸಾಂಬಾರು ಮಧ್ಯಾಹ್ನದ ಸ್ಪೆಷಲ್. ತುಂಬಾ ಚೆನ್ನಾಗಿತ್ತು, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಇದು ನನ್ನ ಮಗನ ಫೇವ್ರೆಟ್ ಸಾಂಬಾರು. ಇದು ಮಾಡಿದಾಗೆಲ್ಲ ಚೆನ್ನಾಗಿ ಖಾಲಿ ಮಾಡ್ತಾನೆ. ಸೊ ನಂದು ಕೂಡ ಊಟ ಆಯಿತು, ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡಿದೆ. ಅದಾದ ನಂತರ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ನೆಕ್ಸ್ಟು ರಾತ್ರಿ 8 ಗಂಟೆ, 8 ಗಂಟೆಗೆ ಏನಾಯಿತು, ಅದೇ ಮೊಸಪ್ಪಿತ್ತು. ಅದೇ ಮೊಸಪ್ಪಿಗೆ ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಅನ್ನ ಮಾಡ್ತಾಯಿದ್ದೀನಿ. ಇವತ್ತು ಮುದ್ದೆ ಮಾಡ್ತಾಯಿಲ್ಲ, ಸ್ವಲ್ಪ ಮಧ್ಯಾಹ್ನದ ಅನ್ನ ಇದ್ದಿದ್ದರಿಂದ ಸೊ ಮತ್ತೆ ಅನ್ನನೇ ಮಾಡ್ತಾಯಿದ್ದೀನಿ, ಮುದ್ದೆ ಮಾಡಲಿಲ್ಲ ಇವತ್ತು. ಅನ್ನದ ಜೊತೆ ಸ್ವಲ್ಪ ಆಮ್ಲೆಟ್ ಹಾಕ್ಕೊಳ್ಳೋಣ, ಯಾಕಂದರೆ ಮೊಸಪ್ಪು ನೆಂಚ್ಕೊಳ್ಳೋಕೆ ಯಾವ ತರಕಾರಿನೂ ಇರಲ್ಲ. ತರಕಾರಿ ಇಲ್ಲದೆ ಇರೋ ಕಾರಣ ಏನು ಮಾಡ್ತಾಯಿದ್ದೀನಿ, ಅದಕ್ಕೆ ಆಮ್ಲೆಟ್ ಹಾಕ್ಕೊತಾ ಇದ್ದೀನಿ. ಆಮ್ಲೆಟ್ ಹಾಕ್ಕೊಳ್ಳೋಕ್ಕೆ ನಾನು ಇಲ್ಲಿ ಸಿಂಪಲ್ಲು 2 ಮೊಟ್ಟೆನ ಲೋಟ ಕೊಡ್ದು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಚೆನ್ನಾಗಿ ತಿರುಗಿಸಿ ಅದನ್ನೇನು ಮಾಡ್ತೀನಿ, ಡೈರೆಕ್ಟ್ ತವಾ ಮೇಲೆ ಬಿಟ್ಟು ಅದ್ರ ಮೇಲೆ ಸಾಲ್ಟು ಮತ್ತು ಏನು ಖಾರದ ಪುಡಿ ಅಥವಾ ಪೆಪ್ಪರ್ ಪೌಡರ್ನ ಹಾಕಬೇಕು ಅಷ್ಟೇ, ಸಿಂಪಲ್. ನನಗೂ ನನ್ನ ಮಗನಿಗೂ ಇದೇ ರೆಸಿಪಿ ಇಷ್ಟ, ಇದೇ ಥರ ಮಾಡ್ಕೊತೀವಿ. ಬಟ್ ನನ್ನ ಹಸ್ಬೆಂಡಿಗೆ ಬಂದು ಇದಕ್ಕೆ ಈರುಳ್ಳಿ ಹಾಕಿ ಕೊಡಬೇಕಾಗತ್ತೆ ಅವ್ರಿಗೆ. ಅವ್ರು ಆಮ್ಲೆಟ್ ಬೇಡ ಅಂದರು, ನಾನು ನನ್ನ ಮಗ ಇಬ್ಬರೇ ತಿಂತಾ ಇರೋದು. ಅದಕ್ಕೋಸ್ಕರ ನಮಗೆ ಯಾವ ಥರ ಇಷ್ಟ ಆಗುತ್ತೋ ಅದೇ ಥರನೇ ಆಮ್ಲೆಟ್ ಮಾಡ್ಕೊತಾ ಇದ್ದೀನಿ. ಏನಾಗುತ್ತೆ ಅಂದರೆ ಎಣ್ಣೆ ಹಾಕಲೇಬೇಕು ತವಾಗೆ, ಇಲ್ಲಾಂದರೆ ಆಮ್ಲೆಟ್ ಅದು ಎದ್ದೊಳಲ್ಲ, ಒಂದೊಂದ್ಸರಿ ಕಚ್ಕೊಂಡ್ಬಿಡುತ್ತೆ. ಹಳೆ ತವ ಆದರೆ ಕಚ್ಕೊಂಡ್ಬಿಡುತ್ತೆ ಅದು. ಸೊ ನೋಡಿ, ಹಾಕ್ಬಿಟ್ಟು ಅದ್ರ ಮೇಲೆ ಸಾಲ್ಟು ಸ್ವಲ್ಪ, ನೀವು ಪೆಪ್ಪರ್ ಆದರೂ ಹಾಕ್ಕೊಬೋದು, ಇಲ್ಲಾಂದರೆ ಖಾರದ ಪುಡಿ ಆದರೂ ಹಾಕ್ಕೊಬೋದು. ನಾ ಖಾರದ ಪುಡಿ ಮತ್ತು ಸಾಲ್ಟ್ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಂಡ್ಬಿಡ್ತೀನಿ ಆ ಸೈಡ್ ಈ ಸೈಡು. ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಇದೇ ಥರ ಇಷ್ಟ. ಮೊಸಪ್ಗೂ ಮತ್ತು ಆಮ್ಲೆಟ್ಗೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬೆಂದಿದೆ ಒಂದು ಸೈಡು. ಈಗ ಅದನ್ನು ಮತ್ತೆ ತಿರುಗ್ಸಾಕಬೇಕು. ಅಷ್ಟರಲ್ಲಿ ಇನ್ನೊಂದು ಆಮ್ಲೆಟ್ಗೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಎರಡು ಮೊಟ್ಟೆದು, ಎರಡು ಮೊಟ್ಟೆ ಸೇರಿಸಿ ಒಂದು ಆಮ್ಲೆಟ್ ಮಾಡ್ತಾಯಿದ್ದೀನಿ. ತೆಗೆದು ಈಗ ಅದನ್ನು ತೆಗಿತಾ ಇದ್ದೀನಿ. ಅದನ್ನು ತೆಗೆದು ಇದನ್ನು ಹಾಕ್ತೇನೆ. ಪಕ್ಕದಲ್ಲಿ ಅನ್ನಕ್ಕಿಟ್ಟಿದ್ದೆ, ಅನ್ನ ಉಬ್ಬಂದ್ಬಿಡ್ತು. ಅದಕ್ಕೆ ನೋಡಿಬಿಟ್ಟು ಅದನ್ನು ಸಣ್ಣ ಮಾಡಿ ಉರಿ ಫ್ಲೇಮ್ನ ಏನು ಮಾಡ್ತಾಯಿದ್ದೆ, ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೆ. ಈ ಆಮ್ಲೆಟ್ ತೆಗಿತಾ ಇದ್ದೀನಿ. ಇದಾಗಿದೆ ನೋಡಿ. ತವಾ ಸ್ವಲ್ಪ ಹಳೇದಾಯ್ತಾ ಆಯ್ತಾ ಏನಾಗುತ್ತೆ, ಕಚ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ನಿಮ್ಮದು ಹೊಸ ತವ ಆದರೆ ಎಣ್ಣೆ ಹಾಕೋ ಅವಶ್ಯಕತೆಯೇ ಇರಲ್ಲ, because ಅದು ಆರಾಮಾಗಿ ಎದ್ಬಿಡುತ್ತೆ, ಅದೇ ಎದ್ಬಿಡುತ್ತೆ ಹೊಸ ತವ ಆದರೆ. ಹಳೆ ತವ ಆದರೆ ಮಾತ್ರ ನಿಮಗೆ ಎಣ್ಣೆ ಹಾಕೋ ನೆಸೆಸಿಟಿ ಇರುತ್ತೆ, ಇಲ್ಲಾಂದರೆ ನೆಸೆಸಿಟಿ ಇರಲ್ಲ. ಸೊ ಇದೊಂದು ಆಮ್ಲೆಟ್ ಆಯಿತು, ಇದು ಆಮ್ಲೆಟ್ ಒಂದಾಯಿತು. ಈಗ ನೆಕ್ಸ್ಟ್ ಆಮ್ಲೆಟ್ ಹಾಕ್ತಾಯಿದ್ದೀನಿ. ನೆಕ್ಸ್ಟಿಗೆ ನಾನೇನು ಆಯಿಲ್ ಹಾಕಿಲ್ಲ, ಯಾಕಂದರೆ ಮೊದಲು ಏನು ಆಯಿಲ್ ಹಾಕಿದ್ವಿ ಅದೇ ಆಯಿಲು ಅಲ್ಲಿಗೆ ಸರಿ ಹೋಗುತ್ತೆ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಏನು ನಾನು ಆಯಿಲ್ ಹಾಕಿಲ್ಲ. ಸೇಮ್ ಪ್ರೋಸೆಸ್, ಸಾಲ್ಟ್ ಮತ್ತು ಖಾರದ ಪುಡಿ ಹಾಕಿಬಿಟ್ಟು ನೀಟಾಗಿ ಎತ್ತಿಟ್ಕೊಂಬಿಡೋದು. ಆ ಸೈಡು ಅನ್ನ ಇಕ್ಕಿಟ್ಟಿದ್ದೆ, ಅನ್ನ ಆಲ್ಮೋಸ್ಟ್ ಆಗಿದೆ, ಊಟಕ್ಕೆ ಕೂರೋದಷ್ಟೇ ಬಾಕಿ. ಅನ್ನ ಆಗಿದೆ, ಅದಕ್ಕೆ ಸಿಮ್ಮಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಅನ್ನ ಆಯಿತು, ಆಮ್ಲೆಟ್ ಆಗೋಯ್ತು. ಆಮ್ಲೆಟೆಲ್ಲ ಮಾಡಿಕೊಂಡು ಊಟ ಮಾಡಿದ್ವಿ, ನಾನು ನನ್ನ ಮಗ ಊಟ ಮಾಡಿದ್ವಿ. ನನ್ನ ಮಗ ಆಮ್ಲೆಟ್ ತಿಂದ, ತಿಂದ್ಬಿಟ್ಟು ಅವ್ನಿಗೆ ಇಷ್ಟ ಆಮ್ಲೆಟ್ ತಿಂತಾನೆ. ಈ ಥರ ಮಾಡಿಕೊಟ್ರೆ ತಿಂತಾನೆ. ಅವ್ನಿಗೇನು ಈರುಳ್ಳಿ ಬೇಕು, ತರಕಾರಿ ಬೇಕು, ಕೆಲವರು ತರಕಾರಿ ಈರುಳ್ಳಿ ಅದೆಲ್ಲ ಕೇಳ್ತಾರೆ, ಕೇಳಲ್ಲ, ಅವೆಲ್ಲ ಏನು ಕೇಳಲ್ಲ ಅವನು. ಅವನಿಗೆ ಈ ಥರ ಮಾಡಿಕೊಟ್ರೆ ಸಾಕು. ಈ ಥರ ಮಾಡಿಕೊಟ್ಬಿಟ್ರೆ ಅವ್ನು ಹೆಂಗೆ ಬೇಕಾದ್ರೂ ತಿಂತಾನೆ. ನೋಡಿ, ತಿಂತಾಯಿದ್ದಾನೆ, ಟಿವಿ ಮುಂದೆ ಕೂತ್ಕೊಂಡ್ಬಿಟ್ಟು ತಿಂತಾ ಇರ್ತಾನೆ. ಊಟ ಎಲ್ಲ ಆಯಿತು, ಆಮ್ಲೆಟ್ ಎಲ್ಲ ತಿಂದ್ವಿ. ನೆಕ್ಸ್ಟು ನಾನು ಗ್ರೀನ್ ಟೀ ಇಟ್ಕೊತಾ ಇದ್ದೀನಿ, ಗ್ರೀನ್ ಟೀ ಕುಡಿಯೋಣ ಅಂದ್ಬಿಟ್ಟು.
ಟೈಮ್ 8:45. ಗ್ರೀನ್ ಟೀ ಕುಡಿಯೋಣ ಅಂದ್ಬಿಟ್ಟು ಗ್ರೀನ್ ಟೀ ಮಾಡ್ಕೊತಾ ಇದ್ದೀನಿ. ಗ್ರೀನ್ ಟೀ ನೀವು ಗ್ರೀನ್ ಟೀ ಪೌಡರ್ ಹಾಕ್ಬೇಕಂದ್ರೆ ಫ್ಲೇಮ್ನ ಆಫ್ ಮಾಡಿ ಹಾಕಬೇಕು. ನೀರು ಕಾಯಿಸ್ತಾ ಕಾಯಿಸ್ತಾನೆ ಅದು ಗ್ರೀನ್ ಟೀ ಪೌಡರ್ ಹಾಕ್ಕೊಡೋದು. ಫ್ಲೇಮ್ ಆಫ್ ಮಾಡಿ ನೀವು ಗ್ರೀನ್ ಟೀ ಮಾಡ್ಕೊಬೇಕು. ಸೊ ಆ್ಯಸ್ ಯೂಶ್ವಲ್ ನನ್ನ ಲೋಟ ಅದು, ಅದಕ್ಕೇ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹಿಂಡ್ಕೊಂಡು ಗ್ರೀನ್ ಟೀ ಕುಡಿಯೋಕ್ಕೆ ಸ್ವಲ್ಪ ಹೊರಗಡೆ ಈಗಾಗಲೇ ಸ್ವಲ್ಪ ಸೆಕೆ ಸ್ಟಾರ್ಟ್ ಆಗಿದೆ. ಇಷ್ಟು ದಿನ ತುಂಬಾ ಚಳಿ ಇತ್ತು, ಈಗಾಗಲೇ ಸಿಕ್ಕಾಪಟ್ಟೆ ಸೆಕೆ ಸ್ಟಾರ್ಟ್ ಆಗಿದೆ. ಅದೇ ಗ್ರೀನ್ ಟೀ ತೊಗೊಂಡು ನಾನು ಹೊರಗಡೆ ಹೋದೆ. ಹೊರಗಡೆ ಸಖತ್ ಗಾಳಿ ಬೀಸ್ತಾ ಇದೆ, ನೋಡ್ತಾ ಇರ್ಬೋದು. ಅದಕ್ಕೋಸ್ಕರ ಹೊರಗಡೆ ಕೂತ್ಕೊಂಡು ಗ್ರೀನ್ ಟೀ ಕುಡಿಯೋಣ ಅಂತ ಹೋದೆ. ಇಲ್ಲಿಗೆ ಇವತ್ತಿಗೆ ಇಲ್ಲಿ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye.